ನಮಸ್ಕಾರ ಸ್ನೇಹಿತರೆ, welcome back to my new vlog. ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ನವರಾತ್ರಿ ಹಬ್ಬದಲ್ಲಿ ದಿನದಲ್ಲಿ ಅಮ್ಮನವರ ದರ್ಶನ ಮಾಡೋದು, ಅಮ್ಮನವರ ದೇವಸ್ಥಾನಕ್ಕೆ ಹೋಗೋದು ಸರ್ವೇ ಸಾಮಾನ್ಯ. ಸೊ ಹಾಗಾಗಿ ನಾನು ಕೂಡ ವಾಡಿಕೆಯಂತೆ ಒಂದು ವಿಶೇಷವಾದ ಶಕ್ತಿಯುತವಾದ ಒಂದು ಅಮ್ಮನವರ ದೇವಸ್ಥಾನಕ್ಕೆ ಹೋಗಿದ್ದೆ. ಅದು ಎಲ್ಲಿರೋದು, ಅದು ಹೇಗಿರೋದು ಎಲ್ಲ ನಿಮ್ಮ ಮುಂದೆ ವಿಡಿಯೋದಲ್ಲಿ ನೋಡ್ಬೋದು, ಬನ್ನಿ. ಸುಂದರ ಪ್ರಕೃತಿಯ ಮಡಿಲಲ್ಲಿ ಇರೋ ಈ ಒಂದು ಅಮ್ಮನವರ ದೇವಸ್ಥಾನ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ದಟ್ಟ ಕಾಡಿನ ಮಧ್ಯೆ ಬೃಹದಾಕಾರದ ಬಂಡೆಯ ಮಡಿಲಲ್ಲಿ ನೆಲೆಸಿದ್ದಾರೆ ನಮ್ಮ ಜಮದಗ್ನಿ ಮಾರ್ಚಿ ಪತ್ನಿ ಜಗನ್ಮಾತೆ ಶ್ರೀ ರೇಣುಕಾಂಬೆ, ರೇಣುಕಾವಿ ದೇವಿ. ಅಪಾರ ಭಕ್ತರನ್ನು ಹೊಂದಿದ್ದಾಳೆ. ಸೊ ಈ ದೇವಸ್ಥಾನ ಇರೋದು ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಕೋಡೂರು ಎಂಬ ಒಂದು ಪುಟ್ಟ ಗ್ರಾಮದಲ್ಲಿ. ಕೋಡೂರಿಂದ 3 ಕಿಲೋಮೀಟ್ರ್ ಮುಂದೆ ಬಂದರೆ ಅಲ್ಲೇ ಸಿಗೋದೇ ಶ್ರೀ ಜೇನುಕಲ್ಲಮ್ಮ ಕ್ಷೇತ್ರ ಅಮ್ಮನಘಟ್ಟ. ಶಿವಮೊಗ್ಗದಿಂದ 85 ಕಿಲೋಮೀಟ್ರ್ ಆಗುತ್ತೆ. ಸೊ ಬನ್ನಿ, ದೇವಸ್ಥಾನ ಹೇಗಿದೆ ನೋಡೋಣ. ಮಳೆ ಬೇರೆ. ಶಿವಮೊಗ್ಗ ಜಿಲ್ಲೆಯಿಂದ 80 ಕಿಲೋಮೀಟ್ರ್ ಆಗುತ್ತೆ. ರಿಪ್ಪನ್ಪೇಟೆ ಒಳಗಾಸ್ ಬಂದರೆ ಸಿಗೋದೇ ಈ ಅಮ್ಮನಘಟ್ಟ ದೇವಸ್ಥಾನ. ಸೊ ಮೇಲೆ ಇರುವ ಬಂಡೆ 30 ಅಡಿ ವಿಸ್ತೀರ್ಣದಲ್ಲಿದೆಯಂತೆ. ಇಲ್ಲಿ ಯಾವಾಗಲೂ ಹೆಜ್ಜೆಗಳು ಜಾಸ್ತಿ ಕಟ್ಕೊಂಡಿರುತ್ತೆ ಫ್ರೆಂಡ್ಸ್. ನೋಡಿ, ನಾವು ಇಲ್ಲಿ ಹೋಗ್ತಿರುವಾಗ ಮಧ್ಯೆ ನಿಲ್ಲಿಸಿದ್ವಿ. ಸೊ ಬಂಡೆ ಇತ್ತು. ನೇಚರ್ ಮಾತ್ರ ಸೂಪರಾಗಿತ್ತು ಫ್ರೆಂಡ್ಸ್. ನೋಡಿ, ನಾವು ಬಂಡೆ ಹತ್ತಿ ಹೋಗ್ತಾ ಇದ್ದೀವಿ, ನಿಮ್ಗೆ ತೋರಿಸ್ತೀನಿ. ಆ ಬೆಟ್ಟ ಗುಡ್ಡ, ಆ ಸೀನರಿ, ಆ ನೇಚರು, ಮಧ್ಯೆ ಬೇರೆ ಹಿಮ ಬೀಳ್ತಾ ಇತ್ತು, ಮೋಡ ಹೋಗ್ತಾ ಇತ್ತು ಸಾಲಲ್ಲಿ, ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಸೊ ಆಗ್ತಾನೆ ಮಳೆ ಬಂದು ಜಸ್ಟ್ ನಿಂತಿರೋದ್ರಿಂದ ವಾತಾವರಣ ಕೂಡ ತುಂಬ ಕೂಲಾಗಿತ್ತು. ನೋಡಿ, ಆ ಕಡೆ ಗದ್ದೆ ಕಾಣುತ್ತೆ, ಈ ಕಡೆ ಬೆಟ್ಟ ಕಾಣುತ್ತೆ. ನೋಡಿ, ಎದುರುಗಡೆ ಹೊಂಡ. ನೋಡಿ ಹೇಗಿದೆ ವಾತಾವರಣ ಅಲ್ವಾ, ಸೂಪರಾಗಿತ್ತು ಫ್ರೆಂಡ್ಸ್ ವಾತಾವರಣ. ಹಚ್ಚ ಹಸಿರಿನ ಮಧ್ಯೆ ನಮ್ಮ ಮಲೆನಾಡು ನೋಡಿ ಹೆಂಗೆ ಕಂಗೊಳಿಸ್ತಾ ಇತ್ತು. ನೋಡಿ, ಪರ್ವತಗಳ ಶ್ರೇಣಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಅಲ್ಲೇ ಇದ್ಬಿಡೋಣ ಅನ್ಸ್ಬಿಡುತ್ತೆ ಫ್ರೆಂಡ್ಸ್, ಆದರೆ ಇರೋಕ್ಕಾಗಲ್ಲ ಅಲ್ವಾ, ಜೀವನ ಅನ್ನೋದೊಂದಿದೆ. ಹಾಗಾಗಿ ಸೊ ನೋಡಿಕೊಂಡು ವಾಪಸ್ ಬರಬೇಕು ಅಷ್ಟೆ. ನೋಡಿ, ಆ ಬೆಟ್ಟದ ಮಧ್ಯದಲ್ಲಿ ಇದು ಎಂಥದ್ದು ಹಿಮ ಮೋಡ ಹೋಗ್ತಾ ಇರೋದು ಹೇಗೆ ಕಾಣಿಸುತ್ತೆ ಅಲ್ವಾ.
ನೋಡಿ, ಹೀಗೆ ಮುಂದೆ ಬಂದರೆ ಹೀಗೆ ಎಂಟ್ರೆನ್ಸು ಸ್ಲೋಪ್ ಇದೆ. ಹೀಗೆ ಸ್ಲೋಪಲ್ಲೇ ನಡ್ಕೊಂಡು ಹೋಗಬೇಕು. ಆ ಕಡೆ ಹೊಂಡ ಇದೆ, ಸೀದಾ ಸುಮಾರು ದೂರ ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು. ನೋಡಿ, ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ಯಾವಾಗಲೂ ಹೆಜ್ಜೇನುಗಳು ಸಿಕ್ಕಾಪಟ್ಟೆ ಇರುತ್ತೆ ಫ್ರೆಂಡ್ಸ್. ಯಾವಾಗೂ ಅಂದರೆ ಜೇನುಗೂಡು ಸಿಕ್ಕಾಪಟ್ಟೆ ಇರುತ್ತೆ. ಹಾಗಾಗಿ ಎಲ್ಲ ಹೇಳೋದು ಹೆಜ್ಜೇನುಗಳೇ ಈ ದೇವಿಗೆ ಚಪ್ಪರ, ಗೋಡೆ, ತೋರಣ ಎಲ್ಲ. ಹಾಗಾಗಿ ಈ ದೇವಿಗೆ ಜೇನುಕಲ್ಲಮ್ಮ ಅಂತ ಕೂಡ ಕರ್ತಾರಂತೆ. ಸೊ ಇನ್ನೊಂದೇನೆಂದರೆ, ಈ ದೇವಿಗೆ ಏನೇ ಕಷ್ಟ ತೊಂದರೆ ಹರಕೆ ಕಟ್ಕೊಂಡ್ರೆ ಆ ದೇವಿ ಆಶೀರ್ವಾದದಿಂದ ಸಮಸ್ಯೆಗಳೆಲ್ಲ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ ಫ್ರೆಂಡ್ಸ್. ಸೊ ಈ ದೇವಿಗೆ ಅಡಿಕೆ ಹಿಂಗಾರದ ಪುಷ್ಪ ಅಂದರೆ ತುಂಬ ಇಷ್ಟ ಅಂತೆ. ಸೊ ಅಮ್ಮನವರಿಗೆ ಬಹುಪ್ರಿಯ ಅಂತ ಹೇಳಬಹುದು. ಮತ್ತೊಂದೇನೆಂದರೆ, ಈ ದೇವಿಗೆ ಬೆಣ್ಣೆ ತುಪ್ಪ ಅಂದರೆ ಬಹಳ ಪ್ರಿಯ ಅಂತೆ. ಹಾಗಾಗಿ ಬಂದ ಭಕ್ತಾದಿಗಳೆಲ್ಲ ಬಂಡೆಗೆ ಬೆಣ್ಣೆನ ಅರ್ಪಿಸ್ತಾರಂತೆ. ಮಾತಾಡ್ತಾ ಮಾತಾಡ್ತಾ ಹತ್ಕೊಂಡು ಬಂದೇ ಬಿಟ್ವಿ. ನೋಡಿ ಹೇಗೆ ಕಾಣುತ್ತೆ. ಸುಂದರ ಪ್ರಕೃತಿಯ ಮಡಿಲಲ್ಲಿ ನಮ್ಮ ಜೇನುಕಲ್ಲಮ್ಮ ನೆಲೆಸಿದ್ದಾಳೆ. ನೋಡಿ, ಮಾತಾಡ್ತಾ ಮಾತಾಡ್ತಾ ಹೇಗೆ ನೋಡಿ ಬಂಡೆ ಇದೆ, ಹೇಗಿದೆ ನೋಡಿ ಬಂಡೆ ಅಲ್ವಾ. ನೋಡಿ, ಹೀಗೆ ಮೆಟ್ಲು ಹತ್ಕೊಂಡು ಹೋಗ್ಬೇಕು ಮೇಲೆ ಮತ್ತೆ. ಹೀಗಿದೆ ನೋಡಿ ಫ್ರೆಂಡ್ಸ್. ಸೊ ಈ ದೇವಿ ಹೇಗೆ ಇಲ್ಲಿ ನೆಲೆಸಿದ್ಲು ಅಂತ ಹೇಳೋದಾದರೆ, ಜಮದಗ್ನಿ ಮಹರ್ಷಿಗಳು ತಮ್ಮ ಪತ್ನಿ ರೇಣುಕಾ ದೇವಿ ವಿರಸಗೊಂಡು ಮಗನ ಹತ್ರ ತಾಯಿ ರುಂಡವನ್ನು ಕತ್ತರಿಸು ಅಂತ ಹೇಳ್ತಾರಂತೆ. ಮಗ ಹಾಗೆ ಮಾಡಿದಾಗ ರೇಣುಕಾದೇವಿಯ ಅಗೋಚರ ಶಕ್ತಿ ಈ ಹಳೆ ಅಮ್ಮನಘಟ್ಟದಲ್ಲಿ ನೆಲೆಸಿದೆ ಅಂತ ಅಲ್ಲಿನ ಜನ ಹೇಳ್ತಾರೆ. ಸೊ ಅದೇ ಶಕ್ತಿ ಜೇನುಕಲ್ಲಮ್ಮ ದೇವಿ ಸರಿಸುಮಾರು 2000 ವರ್ಷಗಳಿಂದ ಈ ತಾಯಿಗೆ ಪೂಜೆ ಮಾಡ್ತಾ ಇದ್ದಾರಂತೆ ನಮ್ಮ ಜೇನುಕಲ್ಲಮ್ಮ ದೇವಿಗೆ. ಸುಂದರವಾದ ಪ್ರಕೃತಿಯ ಮಡಿಲಲ್ಲಿ ನೋಡಿ, ನಾವು ಹೋಗುವಾಗ ಸಂಜೆ ಆಗಿತ್ತು.
ಬೆಳಗ್ಗೆ ಸಿಕ್ಕಾಪಟ್ಟೆ ಜನ ಇರ್ತಾರೆ. ನಾವು ಸಂಜೆ ಹೊತ್ತಿಗೆ ಹೋಗಿದ್ವಿ. ಮತ್ತು ಈ ದೇವಸ್ಥಾನ ಪಿತೃಪಕ್ಷದಲ್ಲಿ ಇದಾಗುತ್ತೆ, ಇನ್ನು ಜಾತ್ರೆ ಆಗುತ್ತೆ. ನಾವು ಹೋದಾಗ ಒಬ್ಬರು ಕುಂಕುಮಾರ್ಚನೆ ಮಾಡ್ಸೋಕೆ ಬಂದಿದ್ದರು. ಸೊ ನಾವು ಹೋದಾಗ ಒಬ್ಬರು ಕುಂಕುಮಾರ್ಚನೆ ಮಾಡ್ಸೋಕೆ ಬಂದಿದ್ರು. ಸೊ ಕುಂಕುಮಾರ್ಚನೆ ಮಾಡಿಸಿದ್ರು. ಮತ್ತು ಅಲ್ಲಿದ್ದ ಒಬ್ಬರು ಹೆಂಗಸರು ಲಲಿತ ಸಹಸ್ರನಾಮ ಕೂಡ ಹೇಳಿದ್ರು. ನೋಡಿ, ದೇವಿ ಅಲಂಕಾರ ಎಷ್ಟು ಚೆನ್ನಾಗಿದೆ. ನನಗೆ ಖುಷಿ ವಿಷಯ ಅಂದರೆ ಪ್ರಸಾದ ಎಷ್ಟು ಚೆನ್ನಾಗಾಯಿತು ಗೊತ್ತಾ ಫ್ರೆಂಡ್ಸ್? ನಂಗಂತೂ ತುಂಬ ಖುಷಿ ಆಯಿತು ಪ್ರಸಾದ ಆಗಿದೆ ನೋಡಿ. ಅಲಂಕಾರ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ವರ್ಷದ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಪಾಡ್ಯಮಿಯಿಂದ ಅಮಾವಾಸ್ಯೆವರೆಗೆ ಮಂಗಳವಾರ ಮತ್ತು ಶುಕ್ರವಾರ ಇಲ್ಲಿ ದೇವಿ ಜಾತ್ರಾ ಮಹೋತ್ಸವ ನಡೆಯುತ್ತೆ. ಮತ್ತು ಇದು ಜಾತ್ರೆ ಟೈಮಲ್ಲಿ ಮತ್ತು ನವರಾತ್ರಿ ಟೈಮಲ್ಲಿ ಮಾತ್ರ ಓಪನ್ ಇರುತ್ತೆ ಅಂತ ಹೇಳ್ತಾರೆ. ನಂಗೆ ಸರಿ ಗೊತ್ತಿಲ್ಲ. ಸೊ ನಾವು ಹೋಗಿದ್ದು ನವರಾತ್ರಿ ಟೈಮಲ್ಲಿ ಹೋಗಿದ್ವಿ. ಇಲ್ಲಿ ನೋಡಿ, ಸನ್ಸೆಟ್ ಕೂಡ ಆಗ್ತಾ ಇದೆ. ಸೂಪರಾಗಿದೆ ಅಲ್ವಾ? 2000 ವರ್ಷಗಳಿಂದ ಈ ತಾಯಿಗೆ ಪೂಜೆ ಮಾಡ್ತಾ ಇದ್ರಂತೆ. ಮತ್ತು ದೇವಿ ರಥದಲ್ಲಿ ಬಂಡೆ ಸೀಳಿ ಬಂದಿದ್ದಾರೆ ಅಂತ ಈ ಜನ ಈಗಲೂ ಬಂಡೆ ಸೀಳಿರುವುದನ್ನು ನಾವು ಇಲ್ಲಿ ಕಾಣಬಹುದು. ಸೊ ವರ್ಷ ವರ್ಷ ಬಂಡೆ ಬೆಳೆಯುತ್ತೆ ಅಂತ ಕೂಡ ಹೇಳ್ತಾರೆ. ಸೊ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye.